ಗುರುವಿಗೆ ಶರಣು, ಸದ್ಗುರುವಿಗೆ ಶರಣು. ಪ್ರಥಮದಲ್ಲಿ ನಮ್ಮ ಗುರುಗಳಾದ ಶ್ರೀ ರಾಮದೇವಗೌಡ ಅವಧೂತ ರಾಜಯೋಗಿ ಅವರ ಚರಣಾರವಿಂದರಲ್ಲಿ ಶರಣ ಶರಣಾರ್ಥಿಯನ್ನು ತಿಳಿಸುತ್ತಾ, ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಸರ್ವ ಆತ್ಮಗಳಿಗೆ ಶರಣ ಶರಣಾರ್ಥ ಅಂತ ಹೇಳಿ, ಹಾಗೂ ವಿಶೇಷವಾಗಿ ಇವತ್ತಿನ ದಿನ ನಮ್ಮ ಅವರೇ ಆದ ಶ್ರೀ ಶಶಿಧರ ಸ್ವಾಮಿಗಳು, ಕವಿಗಳು ಅಥವಾ ಪುರಾಣಿಕರು, ಮೇಲತ್ತು ರಾಜ್ಯ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಆ ಗುರುಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಶರಣ ಶರಣಾರ್ಥಿ ತಿಳಿಸುತ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ನಮ್ಮ ನಿಮ್ಮೆಲ್ಲರಿಗೆ ಜ್ಞಾನವನ್ನು ತಿಳಿಸಲು ಬಂದಿದ್ದಾರೆ. ನಾವು ನೀವು ಕೇಳೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ಆರಾಧ್ಯ ದೇವನಾಗಿರ್ತಕ್ಕಂಥ ಶ್ರೀ ವೀರಭದ್ರೇಶ್ವರ, ಶ್ರೀ ಚನ್ನವೀರಗುರು ಇವರ ಪಾದಪದ್ಮಗಳಿಗೆ ಅಣೆಮಣಿದು, ಈ ಯೂಟ್ಯೂಬ್ ಚಾನೆಲ್ನ ವೀಕ್ಷಣೆ ಮಾಡ್ತಕ್ಕಂಥ ಸರ್ವಜ್ಞಾನಿಗಳಿಗೂ ಶರಣ ಶರಣಾರ್ಥಿಗಳನ್ನು ಅರ್ಪಿಸಿ, ಹಾಗೂ ಈ ಕಾರ್ಯಕ್ರಮದ ರೂವಾರಿಗಳಾದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮುಂಚೂಣಿಯಲ್ಲಿ ನಡೆಸಿಕೊಂಡು ಹೋಗ್ತಿರ್ತಕ್ಕಂಥ ನಮ್ಮ ಶರಣರು, ತತ್ವಜ್ಞಾನಿಗಳು, ಚಿಂತಕರು, ಆಧ್ಯಾತ್ಮಿಕ ವಿಚಾರಧಾರೆಯನ್ನು ಸರ್ವರಿಗೂ ಉಣಬಡಿಸುತ್ತಿರುವ ಶ್ರೀ ಅನುಭಾವಿ ಶರಣ ನಾಗಪ್ಪ ಹೂವಿನಬಾವಿಯವರಿಗೆ ಶರಣು ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು.
ಈ ದಿನದ ಅನುಭವ ವಿಚಾರ ಮಾಡುವುದೇನಪ್ಪ ಅಂತಂದ್ರೆ, ಜ್ಞಾನಿಗಳು, ಅನುಭಾವಿಗಳು ವಿಚಾರವನ್ನು ಸವಿಸ್ತಾರವಾಗಿ ಸರ್ವರಿಗೂ ಉಣಬಡಿಸುತ್ತಿದ್ದಾರೆ. ಅವರ ಕೆಲವು ಅನುಭಾವಿಕ ನುಡಿಗಳು ನಾವು ಹೇಳ್ಬೇಕಪ್ಪ ಅಂತಂದ್ರೆ, ಆ ಅನುಭಾವಿಗಳ ಕೆಲವು ನುಡಿಗಳನ್ನು ನಾವು ತಿಳಿಸೋದಷ್ಟೇ. ನಾವೇನು ಅಂತ ದೊಡ್ಡ ಜ್ಞಾನಿಗಳಲ್ಲ, ಓದುಗರು ಅಲ್ಲ. ಈ ದಿನ ಬಸವಣ್ಣನವರ ಒಂದು ವಚನ ನೋಡೋಣ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಪುರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ. ಪುರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ. ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ, ಎನ್ನ ಭವದ ಕೇಡು ನೋಡಯ್ಯ. ಕೂಡಲ ಸಂಗನ ಶರಣರ ಅನುಭಾವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ, ಎನ್ನ ಭವದ ಕೇಡು ನೋಡಯ್ಯ. ಅಣ್ಣ ಬಸವಣ್ಣನವರು ತಮ್ಮ ವಚನದಲ್ಲಿ ಈ ರೀತಿ ತಿಳಿಪಡಿಸಿದ್ದಾರೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನ, ಒಂದು ಮೂಢಾಚಾರ, ಇವೆಲ್ಲ ನಮ್ಮನ್ನು ಒಂದು ರೀತಿಯಲ್ಲಿ ಮುಸುಕಾಕ್ಯಂಬಿಡ್ತಾವ. ನಮ್ಮ ನಿತ್ಯದ ಜೀವನದಲ್ಲಿ ನಮಗೆ ಚೈತನ್ಯ ಶಕ್ತಿ ಬರ್ಬೇಕಪ್ಪ ಅಂತಂದ್ರ ನಮ್ಮಲ್ಲಿ ಏನಿರ್ಬೇಕಪ್ಪ ಅಂದ್ರೆ ಜ್ಞಾನ ಇರ್ಬೇಕಾಗ್ತೈತಿ. ಅಜ್ಞಾನ ನಿವಾರಣೆ ಆಗ್ಬೇಕಾಗ್ತೈತಿ. ಸದಾ ನಾವು ಅಜ್ಞಾನದಲ್ಲಿ ಮುಳುಗಿ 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 ಏನಾಗ್ತೀವಪ್ಪ ಅಂತಂದ್ರ ಅದೋ ಗತಿಗೊಂದುತ್ತೀವಿ, ಅದೋ ಗತಿ ಹೊಂದುತ್ತೀವಿ. ಮನುಷ್ಯನ ಜೀವನದಲ್ಲಿ ಜ್ಞಾನ ಪರಿಶುದ್ಧವಾಗಿರ್ಬೇಕಾಗ್ತೈತಿ. ಆ ಜ್ಞಾನದ ಬಲ ಹೆಂಗಪ್ಪ ಅಂತಂದ್ರ ಅದು ವರ್ಣನಾತೀತ. ಒಬ್ಬ ಜ್ಞಾನವಂತ ಮನುಷ್ಯನಿಗೆ ಏನೆಲ್ಲ ಇರ್ತದೆ, ಆ ರೀತಿಯಾಗಿ ಜ್ಞಾನದ ಬಲ ಹಂಗಿತ್ತಪ್ಪ ಅಂದ್ರ ಅಲ್ಲಿ ಅಜ್ಞಾನನೇ ಸುಳಿಯೋದಲ್ಲ. ಆತ ಏನೇ ಬರಲಿ ಕಷ್ಟ, ಅದನ್ನು ನಿವಾರಿಸಿಕೊಂಡು ಹೋಗುವ ಶಕ್ತಿ ಆ ಜ್ಞಾನದಲ್ಲಿರ್ತೈತೆ. ಆ ಸದ್ಗುರುವಿನ ಒಂದು ಅರಿವೇನಿರ್ತದಲ್ಲ ಅಲ್ಲಿರ್ತದ. ಮತ್ತೆ ಮುಂದೆ ಹೇಳ್ತಾರವರು, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ. ಕತ್ತಲೆ ತುಂಬಿದ ವಾತಾವರಣದಲ್ಲಿ ಹೋಗಿ ಒಂದು ಸಣ್ಣ ದೀಪವನ್ನು ಹಚ್ಚಿಬಿಟ್ರೆ ಸಾಕು, ಆ ಇಲ್ಲಿ ಅಲ್ಲಿರ್ತಕ್ಕಂಥ ಕತ್ತಲೆ ಇಲ್ದಂಗಾಗಿ ಹೋಗ್ತದ, ಅಷ್ಟು ಬೆಳಕು ತುಂಬ್ತದ. ಅಂದ್ರೆ ಕತ್ತಲೆಯನ್ನು ನಿವಾರಣೆ ಮಾಡುವ ಶಕ್ತಿ ಆ ಬೆಳಕಿಗೆ ಐತಿ, ಒಂದು ಸಣ್ಣ ದೀಪಕ್ಕೈತಿ. ನಾವ್ ಯಾಕೆ ಅದನ್ನ ಆ ಒಂದು ಗುರುತಿಸಕ್ಕಾಗದಂತ ನಮ್ಮಿಂದ? ಅದೇ ಕತ್ತಲಲ್ಲಿ ಮುಳುಗಿ ಮುಳುಗಿ ನಾವು ಏನಾಗ್ತೀವಿ? ಅದು ಗತಿಗೊಂತೀವಿ. ಅದಕ್ಕೆ ಅಲ್ಲಿ ಜ್ಯೋತಿಯನ್ನು ಬೆಳಗಿಸಿಬಿಟ್ಟಪ್ಪ ಅಂತಂದ್ರ ಅದು ಬೆಳಗ್ತತೆ, ಬೆಳಗ್ತತೆ. ಆ ರೀತಿಯಾಗಿ ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ. ಸತ್ಯತ್ತಪ್ಪ ಅಂದ್ರೆ ಅಲ್ಲಿ ಅಸತ್ಯಕ್ಕೇನು ಕೆಲಸ? ಅಲ್ಲಿ ಇರೋದೇ ಇಲ್ಲ.
ಆ ಸತ್ಯ ನಮ್ಮದು ಯಾವುದಪ್ಪ ಅಂದ್ರೆ ಸತ್ಯದ ಬದುಕಾಗಬೇಕಾಗೈತಿ. ನಾವು ಏನೆಲ್ಲ ಮಾಡ್ತೀವಿ, ಅಲ್ಲಿ ಸ್ವಲ್ಪ ಸತ್ಯಕ್ಕೆ ನಮ್ಮ ಮನಸ್ಸನ್ನು ಕೊಟ್ಟು ಬಿಟ್ರೆ ಸಾಕು, ನಮ್ಮ ಮನಸ್ಸು ಪರಿಶುದ್ಧವಾಗಿ ಇರ್ತದ. ಅದೇ ರೀತಿಯಾಗಿ ಈ ಒಂದು ಭವದಲ್ಲಿ ನಾವೇನಾದರೂ ಸುರಕ್ಷಿತವಾಗಿ ನೆಮ್ಮದಿಯಾಗಿ ಬದುಕನ್ನು ಸಾಗಿಸ್ಬೇಕಪ್ಪ ಅಂತಂದ್ರ ಶರಣರ ಶರಣರ ಅನುಭವ ಬೇಕಂತ ಇಂಥ ಈ Sadbhoda ಕಾರ್ಯಕ್ರಮದ ಅನುಭವ ನಾವು ಪಡಿಬೇಕು. ಯಾಕಪ್ಪ ಇದೆಲ್ಲ ಮಾಡಕತ್ತೈತಪ್ಪ ಅಂತಂದ್ರ ಅನುಭವ ಬೇಕು. ನಾವು ಈ ಸಂಸಾರದೊಳಗೆ ಜಂಜಾಟದೊಳಗೆ ಬಿದ್ದೀವಲ್ಲ, ಇದರಿಂದ ಏನಾದರೂ ಸ್ವಲ್ಪ ಸ್ವಲ್ಪ ಎಷ್ಟೋ ಇಷ್ಟು ನಾವೊಂದು ಪರಿಶುದ್ಧ ಬದುಕು ಮಾಡ್ಬೇಕಪ್ಪ ಅಂತಂದ್ರಾಗ ಇಂಥ ಒಂದು ಶರಣರ ಅನುಭವ ಬೇಕಾಗ್ತೈತಿ. ಉದಾಹರಣೆಗೆ ಅಂಗುಲಿಮಾಲ ಅಂತಕ್ಕಂಥ ಒಬ್ಬ ದುಷ್ಟ ವ್ಯಕ್ತಿ ಏನೆಲ್ಲ ಮಾಡಿರ್ತಾನ, ಏನೆಲ್ಲ ಅಸತ್ಯ ಮಾಡಿರ್ತಾನ, ಅನಾಚಾರ ಮಾಡಿರ್ತಾನ. ಕೊನೆಗೊಂದು ದಿನ ಸತ್ಯದಿಂದ ಬಾಳತಕ್ಕಂಥ ಒಬ್ಬ ಶರಣ, ಆ ಬುದ್ಧ ಅಂತಕ್ಕಂಥ ಮಹಾ ಮೇಧಾವಿ ಜ್ಞಾನಿ ಎದುರು ಆತನ ಅಸತ್ಯ ಅಲ್ಲಿ ನಿರ್ನಾಮ ಆಗಿ ಹೋಗ್ತದೆ. ಅಂದ್ರ ಆತನಿಗೆ ಎಂಥ ಸತ್ಯಕ್ಕ ಆತ ಮನಸ್ಸು ಕೊಟ್ಟಿದ್ನಲ್ಲ, ಅದು ಎಂಥ ಬಲ ಇತ್ತು, ಆ ಸತ್ಯದ ಬಲ ಹೆಂಗಿತ್ತು ಅಂತ ದುಷ್ಟ ವ್ಯಕ್ತಿಯನ್ನೇ ಒಬ್ಬ ಇವತ್ತು ನಾವು ಒಬ್ಬ ಜ್ಞಾನಿಯನ್ನಾಗಿ ನೋಡ್ತೀವಿ, ಜ್ಞಾನಿಯನ್ನಾಗಿ ನೋಡ್ತೀವಿ. ಅಂತ ಶಕ್ತಿ ಇರ್ತದ ಸತ್ಯಕ್ಕ ಅಂತಕ್ಕಂಥದ್ದು. ಇನ್ನು ಅಜ್ಞಾನದಲ್ಲಿ ಮುಳುಗಿ ಹೋದವರ ಗತಿ ಏನಾಗ್ತತೆಪ್ಪ ಅಂದ್ರ ನಿಮಗೆ ಗೊತ್ತು, ಮಹಾಭಾರತದ ಕಥೆಯೇ ಒಂದು ಉದಾಹರಣೆ ನೋಡ್ರಿ. ಪಾಂಡವರು ಮತ್ತು ಕೌರವರು ಎಷ್ಟು ವ್ಯತ್ಯಾಸ. ಧರ್ಮದಿಂದ ನಡೀತಕ್ಕಂಥ ಪಾಂಡವರು ಕೇವಲ 5 ಮಂದಿಗಳು. ಅದೇ ಕೌರವರು ಆಟಾಟೋಪ ಅಷ್ಟಿಷ್ಟಲ್ಲ ಅಷ್ಟಿಷ್ಟಲ್ಲ. ಯಾಕಂದ್ರೆ ಅಲ್ಲಿ ಸತ್ಯದ ಕೊರತೆ ಇತ್ತು, ಜ್ಞಾನದ ಕೊರತೆ ಇತ್ತು, ಧರ್ಮದ ಕೊರತೆ ಇತ್ತು, ಬೇಕಾದಷ್ಟು ಶ್ರೀಮಂತಿಕೆ ಇತ್ತು, ಬಲಾಢ್ಯರಿದ್ರು ಇಂದ ಏನ್ ಮಾಡಕ್ಕಾಯ್ತಿ? ಧರ್ಮದಿಂದ ಹೋಗ್ತಕ್ಕಂಥ 5 ಮಂದಿನ ಅಳಗಾಡ್ಸಕ್ಕಾಗಲ್ಲ, ಅವರಿಂದ ಅಳಗಾಡ್ಸಕ್ಕಾಗಲ್ಲ. ಅಂದ್ರೆ ನಾವು ಏನ್ ಅರ್ಥ ಮಾಡಿಕಬೇಕಪ್ಪ ಇಲ್ಲಿ ಅಂದ್ರ, ಇವತ್ತು ನಾವು ಈ ಭವದೊಳಗ ಬಂದಿವಪ್ಪ ಅಂದಿಂದ ಅರ್ಥ ಮಾಡಿಕೊಳ್ಳೋದೇನಪ್ಪ ಅಂದ್ರ ಧರ್ಮ, ಸತ್ಯ, ನ್ಯಾಯ, ನೀತಿ ಇಂಥ ಒಬ್ಬ ಶರಣರಿಂದ, ಒಬ್ಬ ಅನುಭಾವಿಗಳಿಂದ ನಾವು ಪಡೆದು ಅದನ್ನು ನಾವು ಈ ಜೀವನದಲ್ಲಿ ಅಳವಡಿಸಿಕೊಳ್ತಾ ಸಾಗ್ಬೇಕಾಗ್ತೈತಿ. ಒಂದು ಅಜ್ಞಾನದಲ್ಲಿ ಮುಳುಗಿರ್ತಕ್ಕಂಥವರ ಬಗ್ಗೆ ಒಂದು ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರ, ಮಹಾಭಾರತದಲ್ಲಿ ಪುರೋಚನ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬರ್ತಾನ. ಆತ ಯಾರಪ್ಪ ಅಂತಂದ್ರ ಆತ ಕೂಡ ಒಬ್ಬ ರಾಜನಿರ್ತಾನ. ಆತ ದುರ್ಯೋಧನನ ಅಡಿಯಾಳಾಗಿ ಕೆಲಸ ಮಾಡ್ತಿರ್ತಾನ.
ದುರ್ಯೋಧನ ಏನ್ ಹೇಳ್ತಾನ ಅದನ್ನು ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿರ್ತಾನ. ಪಾಂಡವರು ಕೌರವರಿಗೂ ಅಷ್ಟಕ್ಕಷ್ಟೇ. ದುರ್ಯೋಧನನಿಗೆ ಪಾಂಡವರನ್ನು ಕಂಡಾಗ ಏನೋ ಒಂದು ರೀತಿ ಆ ಬಾಲ್ಯದಿಂದಲೇ ಬೆಳೆಸ್ಕೊಂಡ್ಬಿಟ್ಟಿರ್ತಾನ ಅವ್ರ ಬಗ್ಗೆ ವಿರೋಧವನ್ನು. ಅಂತ ಒಬ್ಬ ದುರ್ಯೋಧನ ಇವರ ಒಂದು ಏಳಿಗೆಯನ್ನು ಸಹಿಸದೆ ಹೇಗಾದರೂ ಮಾಡಿ ಇವರನ್ನು ನಿರ್ನಾಮ ಮಾಡಬೇಕಂತ ಮನದಲ್ಲಿ ದ್ವೇಷವನ್ನು ತಾಳ್ತಾನ. ಆಗ ಒಂದು ಉಪಾಯ ಹೂಡಿ ಪುರೋಚನನಿಗೆ ಹೇಳ್ತಾನ, ಒಂದು ಅರಗಿನ ಮನೆಯನ್ನು ರಚಿಸು ಅಂತ ಹೇಳಿ ಎಲ್ಲ ರೀತಿಯ ವಿಧದಲ್ಲಿ ಆತನಿಗೆ ಸಹಾಯ ಮಾಡಿ ಆ ಒಂದು ಅರಗಿನ ಅರಮನೆಯನ್ನು ರಚನೆ ಮಾಡಿಸ್ತಾನ. ಮಾಡಿಸಿ ಅಲ್ಲಿಗೆ ಈ ಪಾಂಡವರ ಇವರನ್ನು ಕುಂತಾದೇವಿಯ ಸಮೇತ ಆಗಮನ ಮಾಡಿಸ್ಕೊಂತಾನ. ಇವರು ಅದು ವಾರಣವಾತ ಅಂತೇಳಿ ಅಲ್ಲಿ ಹೋಗಿ ಆ ಅರಗಿನ ಮನೆಯಲ್ಲಿ ಇವರು ವಾಸ ಮಾಡ್ತಾ ಇರ್ತಾರ. ಹೀಗೆ ಅವರಿಗೆ ದಿನದ ನಿತ್ಯ ಒಂದು ಉಪಚಾರ, ಏನು ರಾಜೋಪಚಾರ ಅಂತಾರಲ್ಲ, ಆ ರೀತಿಯಾಗಿ ವೈಭವಯುತವಾಗಿ ಔತಣಕೂಟವನ್ನು ಏರ್ಪಡಿಸ್ತಾನ. ನಾನಾ ರೀತಿಯ ಅವರಿಗೆ ಯಾವುದೇ ಒಂದು ಬೇಸರ ಆಗಬಾರದು ಆ ರೀತಿಯಲ್ಲಿ ನೋಡಿಕೊಂಡು ಒಳ್ಳೆ ರೀತಿಯಲ್ಲಿ ಅವರಿಗೆ ಮನರಂಜನಾ ಕಾರ್ಯಕ್ರಮವನ್ನು ನೀಡುತ್ತಾ ಅವರನ್ನು ಉಲ್ಲಾಸಿತಗೊಳಿಸ್ತಾ ಇರ್ತಾನೆ. ದಿನನಿತ್ಯ ದಿನನಿತ್ಯ ನಡೀತಿದೆ. ಇದು ಎಲ್ಲಿ ಅನ್ಪ ಅಂದ್ರ ಅರಗಿನ ಮನೆಯಲ್ಲಿ ನಡೀತೈತಿ. ಅಂದ್ರೆ ಅವರ ಉದ್ದೇಶ ಏನಿರ್ತೈತಿ, ಇವರಿಗೆ ಮೈ ಮರಸ ದಗದ ಮಾಡ್ತಿರ್ತಾನ. ಯಾರು? ಪುರೋಚನ. ದುರ್ಯೋಧನ ಹೇಳಿಕೆಯಂತೆ ಅಲ್ಲಿ ಕೆಲಸ ಮಾಡ್ತಿರ್ತಾನ. ನೋಡ್ರಿ, ಆ ಪುರೋಚನ ಎಲ್ಲಾ ರೀತಿಯ ಪ್ರತಿನಿತ್ಯವೂ ಜ್ಞಾನದಿಂದಲೇ ಮಾಡ್ಕೊಂತ ಹೋಗ್ತಾನೆ. ಏನಪ್ಪಾ ಅಂದ್ರೆ ಇವರಿಗೆ ಯಾವುದೇ ರೀತಿಯ ಅನುಮಾನ ಬರಬಾರ್ದು, ಇಲ್ಲಿಂದ ಇವರು ಸುರಕ್ಷಿತ ಹೋಗಿರಬಾರದು, ಒಟ್ಟು ಇಲ್ಲೇ ಇರಬೇಕು, ಮೈ ಮರಿಬೇಕು ಅಂತೇಳಿ ಅವರನ್ನು ಅಜ್ಞಾನದಲ್ಲಿ ಕೆಡುವ ಉದ್ದೇಶದಿಂದ ಪುರೋಚನ ಜ್ಞಾನದಿಂದ ವರ್ತನೆಯನ್ನು ಮಾಡ್ಕೊಂತ ಬರ್ತಾ ಇರ್ತಾನ. ಹೀಗೆ ಕೆಲವು ದಿನಗಳು ಗತಿಸ್ತಾವಲ್ಲ ನೋಡ್ರಿ, ಅಜ್ಞಾನ ಹೆಂಗ ಯಾಮಾರಿಸ್ತೈತಪ್ಪ ಅಂತಂದ್ರ, ಇಲ್ಲಿ ಪುರೋಚನ ಒಂದು ದಿನ ಒಳ್ಳೆ ರಾಜಭೋಗವನ್ನು ಉಪಚಾರವನ್ನು ಮಾಡ್ತಾ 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 ಒಂದು ದಿನ ಮೈ ಮರೆತು ಬಿಡ್ತಾನ. ಏನಾಗ್ತೈತಿ ಆ ದಿನಪ್ಪ ಅಂತಂದ್ರ, ಅರಗಿನ ಮನೆಗೆ ಬೆಂಕಿಯ ನೆಡಬೇಕು ಆ ದಿನ ಅಂತ ರೆಡಿ ಆಗ್ತಾನ. ರೆಡಿಯಾಗಿ ಅವರಿಗೆ ಮೈ ಮರೆಸುವ ಎಲ್ಲಾ ರೀತಿಯ ಭಕ್ಷ್ಯ ಭೋಜ್ಯಗಳನ್ನು, ಪಾನೀಯಗಳನ್ನು, ಏನಾದರೂ ಏನಪ್ಪಾ ಬೇಕ ಅವಶ್ಯತೆ ಅಂತಂದ್ರೆ ಅಂಥವೆಲ್ಲ ವ್ಯವಸ್ಥೆ ಮಾಡಿ ಆತ ಆ ರೀತಿಯಾಗಿ ಅವ್ರಿಗೆ ಉಪಚಾರ ಮಾಡ್ತಾನ. ಆ ಸಮಯದಲ್ಲಿ ಏನಾಗ್ತದಪ್ಪ ಅಂದ್ರೆ ಪುರೋಚನ ಅಜ್ಞಾನಕ್ಕೊಳಗಾಗಿ ಬಿಡ್ತಾನ. ಅಲ್ಲಿ ಏನಿರ್ತಕ್ಕಂಥ ಆ ಖಾದ್ಯಗಳನ್ನು, ಸಿಹಿ ತಿಂಡಿಗಳನ್ನು, ಭಕ್ಷ್ಯಭೋಜ್ಯಗಳನ್ನು ತಾನೂ ಮಾಡಿ ತಾನಲ್ಲದೆ ಮತ್ತು ತನ್ನಿಂದಿರ್ತಕ್ಕಂಥ ಏನು ಕೈಯಾಳುಗಳು ಅಂತೀವಲ್ಲ, ಅವರು ಎಲ್ಲರೂ ಸೇರಿ ಅಲ್ಲಿ ಅವರು ಅಜ್ಞಾನದ ವಶವಾಗಿ ಬಿಡ್ತಾರ. ಅಂದ್ರೆ ಅವರು ಎಚ್ಚರ ತಪ್ಪಿ ಮಲಗಿ ಬಿಡ್ತಾರ. ಆ ದಿನ ರಾತ್ರಿ ಅವತರಣ ಕೂಟ ಮುಗಿದ ಮೇಲೆ ಮಲಗಿ ಬಿಡ್ತಾರ. ಆದರೆ ಪಾಂಡವರಿಗೆ ಮಾತ್ರ ಈ ವಿಷಯ ಎಂದೂ ಗೊತ್ತಿರ್ತದ. ವಿದುರನ ಮುಖಾಂತರ ತಿಳಿದಿರ್ತಕ್ಕಂಥ ಪಾಂಡವರು ಎಚ್ಚರದಿಂದಲೇ ಇರ್ತಾರ. ಜ್ಞಾನ ಅವರಿಗೆ ಎಚ್ಚರವಾಗಿರ್ತದ. ಇಲ್ಲಿ ಜ್ಞಾನ ಇವರನ್ನು ಅಜ್ಞಾನಕ್ಕೆ ದೂಡಿ ಬಿಡ್ತದ, ಜ್ಞಾನ ಹೊರಟೋಗ್ತದ, ಜ್ಞಾನಕ್ಕೆ ಇವರು ಬೀಳ್ತಾರ. ಯಾರು? ಪುರೋಚನ ಮತ್ತು ಆತನ ಕೈಯಾಳುಗಳು. ಆ ದಿನ ಅರಗಿನ ಮನೆಗೆ ಬೆಂಕಿ ಹತ್ತೇ ಬಿಡ್ತದ. ಆ ಸಮಯದಲ್ಲಿ ಇವರು ಪಾಂಡವರು ಕುಂತಾದೇವಿಯ ಸಮೇತ ಹೊರಗಡೆ ಹೋಗಿ ಬಿಡ್ತಾರ. ಅಲ್ಲಿ ಏನಾಗ್ತದಪ್ಪ ಅಂದ್ರ, ಯಾರನ್ನು ಇವರು ಅರಗಿನ ಮನೆಯಲ್ಲಿ ಒಂದು ಜೀವವಾಗಿ ದಹನ ಮಾಡ್ಬೇಕನ್ನೋ ವಿಚಾರ ಇಟ್ಟುಕೊಂಡು ಏನ್ ಪುರೋಚನ ಇಷ್ಟೆಲ್ಲ ಮಾಡ್ತಿರ್ತಾನಲ್ಲ, ಆ ದಿನ ಜ್ಞಾನದ ವಶವಾಗಿ ಆತನೇ ಅಲ್ಲಿ ಸುಟ್ಟು ಭಸ್ಮವಾಗಿ ಹೋಗ್ತಾನ, ಭಸ್ಮವಾಗಿ ಹೋಗ್ತಾನ ಅಂತ ಮಹಾಭಾರತದ ಒಂದು ಕಥೆಯಲ್ಲಿ ಬರ್ತದ. ಅನುಭವಗಳಿಂದ ಕೇಳಿದ್ದು ನಿಮ್ಮಲ್ಲಿ ಸಾದರಪಡಿಸಬೇಕಾಯ್ತು. ಕಾರಣ ಇಷ್ಟೇ, ಇಲ್ಲಿ ಬಸವಣ್ಣನವರು ಹೇಳಿದಂತೆ ನಾವು ಅಜ್ಞಾನದಿಂದ ಮುಕ್ತರಾಗಬೇಕು, ನಾವು ಸತ್ಯವಂತರಾಗಬೇಕು, ನೀತಿ ನಿಯತ್ತಿನಿಂದ ನಾವು ಈ ಸಂಸಾರವನ್ನು, ಈ ಜೀವನವನ್ನು, ನಮ್ಮ ಬದುಕನ್ನು ಕಟ್ಟಿಕೊಳ್ಳಬೇಕು. ಈ ರೀತಿಯಾಗಿ ನಾವು ಕೂಡ ಒಂದು ಬಸವಣ್ಣನವರ ಈ ವಚನವನ್ನು ಮೈಗೂಡಿಸಿಕೊಂಡು ಮುಂದಿನ ದಿನಮಾನದಲ್ಲಿ ಬದುಕೋಣ ಅಂತ ಹೇಳ್ತಾ, ಏನು ನನ್ನ ಈ ತೊದಲು ನುಡಿಗಳನ್ನು ನಿಮ್ಮ ಮುಂದೆ ತಿಳಿಪಡಿಸಿದ್ದಾನೆ. ಏನಾದರೂ ಲೋಪದೋಷ ಕಂಡು ಬಂದಲ್ಲಿ ಕ್ಷಮಿಸಬೇಕಂತ ಹೇಳ್ತಾ ನನ್ನ ಈ ಎರಡು ಮಾತುಗಳಿಗೆ ವಿರಾಮ ನೀಡಿ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಶರಣರಾದ ಅನುಭಾವಿಗಳಾದ ನಾಗಪ್ಪ ಶರಣರಿಗೆ ವಹಿಸಿಕೊಡ್ತಾ ಇದ್ದೇನೆ.
ಇಲ್ಲಿ ತನಕ ನಮ್ಮ ಗುರುಗಳು ನಮ್ಮ ನಿಮ್ಮೆಲ್ಲರಿಗೆ ವಿಶೇಷವಾಗಿ ಸತ್ಯದಿಂದ ನಡೆದ್ರೆ ಏನಾಗ್ತತೆ, ಮತ್ತು ಅಸತ್ಯದಿಂದ ದುಷ್ಟರು ಕೂಡ ಭಾಗವಹಿಸಿದ್ರೆ ಏನಾಯ್ತು ಅಂತ ಅಂಬುದು ನಮ್ಮ ನಿಮ್ಮೆಲ್ಲರಿಗೆ ಕೂಲಂಕುಷವಾಗಿ ಎಲ್ಲ ಹೇಳಿದರು. ಒಂದು ಮಾತು ಹೇಳಿದ್ರು ಅವರು, ಅಂಗುಲಿ ಮಾಲ ಎಷ್ಟೋ ಮಂದಿನ ಸಂಹಾರ ಮಾಡಿ ಮಾಡಿ ಬಳ್ಳನ ಸರ ಮಾಡಿಕೊಳ್ಳಾಕೇನಂತ. ಅಂದ್ರ ಅಂತ ಆತನ ಒಬ್ಬತ್ತ ಏನ ಜಗಳ ಆಡಿಲ್ಲ. ಈತ ಬುದ್ಧ ಬಂದ ಆತನ ಪರಿವರ್ತನೆ ಮಾಡ್ಬೇಕಾರ ದೈಹಿಕವಾಗಿ ಶರೀರದಿಂದ ಆತನ ಸೋಲಿಸ್ಲಿಲ್ಲ, ಜಗಳ ಆಡಕ್ ಹೋಗಲಿಲ್ಲ, ಏನೇನು ಅಲ್ಲಾದ ಮಾತು ಅನ್ಲಿಲ್ಲ.
ಸಾಧ್ಯ ಹಂಗಲ್ಲ.
ಅಂದ್ರ ಸತ್ಯದ ಬಲ ಹೆಂಗಿರ್ತಂತ ಚೆನ್ನಾಗಿ ನಾವು ತಿಳ್ಕೊಬೇಕು ಈಗ ಅದರಿಂದ.
ಏನ ಮಾಡ್ಲಾರ್ದಂಗ ವಿಶೇಷವಾಗಿ ಜ್ಞಾನದ ಮಾತಿನಿಂದ ಆತ ಹೆಂಗ ಸೋತ್ನು, ಅದೇ ಪ್ರಕಾರ ಪಾಂಡವರು ನೂರಾರು ಮಂದಿ, ಅಲ್ಲ ಕೌರವರು, ಓಕೆ, ಕೌರವರು ನೂರಾರು ಮಂದಿ, ಪಾಂಡವರು ಬರೀ 5 ಮಂದಿ.
ನೂರಾರು ಮಂದಿ ಕೌರವರು, ಪಾಂಡವರು 5 ಮಂದಿ. ಹ್ಮ್
ಅಂದ್ರ ಅವರು ಹುಟ್ಟಿದ ಹಿಡಿದು ಸಾಯತನ ಎಕ್ಕಲಾಡಿದ್ರು ಪಾಂಡವ್ರನ್ನ ಸೋಲಿಸ್ಬೇಕು.
ಸೋಲ್ಸ್ಬೇಕಂತ.
ಕಾರಣ ಏನಂದ್ರೆ ಅಜ್ಞಾನ.
ಅಜ್ಞಾನ.
ಎದಕ್ಕಂತಂದ್ರೆ ಅವ್ರು ಯಾಕೆ ಅಜ್ಞಾನ ಅಂದ್ರೆ ಆತ ಏನ ಕೊಡಬಾರ್ದು ಅವರಿಗೆ, ಅವ್ರನ್ನ ಅಡಿಗೆ ಸೇರಿಸ್ಬಿಡೋಕು
ಒಂದು ಸೂಜಿ ಮನೆಯಷ್ಟು ಜಾಗ ಕೂಡ ಕೊಡಬಾರ್ದು.
ಕೊಡಬಾರ್ದಂತ. ಎದ್ರ ಸಲುವಾಗಿ? ಮಣ್ಣಿನ ಸಲುವಾಗಿ.
ಹೌದು,
ಮಣ್ಣಿನ ಸಲುವಾಗಿ ಬಡ್ದಾಡಿ ಬಡ್ದಾಡಿ ಅದು ಸತ್ಯದ ಬಲದಿಂದ ಆದ್ರೆ ಅದಕ್ಕಿಂತ 1000 ಪಟ್ಟು ಗಲಿಸ್ಬೋದಾಗಿತ್ತು.
ಆಗಿತ್ತು.
ಇನ್ನೊಬ್ಬರದು ತೋರ್ಸ್ಬೇಕಂತ ಯಾರು ಓಡ್ತಾರ, ಅದು ಇನ್ನೊಬ್ರಿಗೆ ನಾವು ಕಪ್ಪು ಚುಪ್ಪಿ ಹಚ್ಬೇಕಂತಂದ್ರೆ ತಮ್ಮ ಕೈಗೆ ಮೊದ್ಲು ಹತ್ತೈತಲ್ಲ.
ಹ್ಮ್
ಅದರಂತೆ ಪಾಂಡವರು ಎಷ್ಟೋ ಮಾಡಿದ್ರನ್ನ ಅದಕ್ಕೊಂದು ಸತ್ಯದ ಸಣ್ಣ ಸತ್ಯ ಅಂದ್ರೆ ಸಣ್ಣದೇ ಇರ್ತೈತೆ ಅದು.
ಹೌದೌದು,
ಎಷ್ಟೋ ಒಂದು ಕಡ್ಡಿ ಇದ್ರೆ ನಾವು ಗುಡ್ಡದಷ್ಟು ಕರ್ಮ ಇದ್ರೆ ಸುಟ್ಟೋಗ್ಬಿಡ್ತೈತೆ.
ಸುಟ್ಟೋದು. ಹ್ಮ್ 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 ಹ್ಮ್
ಸತ್ಯನ ಸರಿಯಾಗಿ ಬರೋದಾಗಲ್ಲ ಅವು. ಅದಕ್ಕೆ ಹೇಳ್ತಾರ ಅವರು, ಸತ್ಯಂ ಮಾತಾ ಪಿತಜ್ಞಾನಂ ಧರ್ಮೋ ಭ್ರಾತಃ ದಯಾಸಖಃ ಶಾಂತಿ ಪತ್ನಿ ಕ್ಷಮಃ ಪುತ್ರ ಸೆಡತೆ ಮಮ ಬಾಂಧವ ಅಂತ ಹೇಳ್ತಾನ ಧರ್ಮರಾಯ.
ಹ್ಮ್ ಹ್ಮ್ ಹೌದು.
ಯಾರಿಗೆ? ಕೃಷ್ಣಗೆ.
ಹ್ಮ್
ಕೃಷ್ಣ ಏನ್ ಮಾಡ್ತಾನೆ, ನೀವು ಬಂಧು ಬಾಂಧವರು ಯಾರಪ್ಪ ಅಂತ ಕೃಷ್ಣ ಕೇಳಿದಾಗ ಧರ್ಮರಾಯ ಇದ್ರಂಗೆ ಹೇಳ್ತಾನಂತ, ಯಾರಪ್ಪ ನಿಮ್ಮ ಮಂದಿ ಬಳಗ ಅಂತಂದ್ರ ಸತ್ಯವೇ ನಮ್ಮ ತಾಯಿ, ಜ್ಞಾನವೇ ನಮ್ಮ ತಂದೆ, ಧರ್ಮವೇ ನಮ್ಮ ಅಡವಿಡಿದವರು, ದಯಾ ಸಖ, ದಯಾ ಅಂತಂದ್ರೆ ನಮ್ಮ ದೋಸ್ತರು, ಸಖ ಅಂದ್ರೆ ದೋಸ್ತ, ದಯಾ ಗುಣ ಇದ್ರೆ ಅದೇ ನಮ್ಮ ದೋಸ್ತ.
ಹ್ಮ್ ಇದ್ರಂಗೆ ಹೇಳ್ತಾನಂತ. ಹೌದು. ಹ್ಮ್ ಹ್ಮ್ ಹಾ, ದೋಸ್ತರು. ಹ್ಮ್
ಮತ್ತೆ ಶಾಂತಿ ಪತ್ನಿ, ಈಗ ಶಾಂತಿ ಅಂತಕ್ಕಂಥ ನನ್ನ ಪತ್ನಿ.
ಹ್ಮ್ ಅದು. ಹ್ಮ್
ಈಗ ಲೌಕಿಕದಾಗಿರ್ತಕ್ಕಂಥ ಹೇಳ್ತೀನಿ, ಈ ಮನೆ ಕಾಯ್ತಾಳ ಇಲ್ಲಿಗೆ ಹೋದಾಗ ಕಟ್ಟಿದ ಮನೆ.
ಹ್ಮ್ ಹ್ಮ್
ಮತ್ತೆ ನಾವು ಹೊರಗಡೆ ಹೋದಾಗ ಈ ಶರೀರ ಶಾಂತಿ ಅಂತಕ್ಕಂಥ ಹೇಳ್ತಿ, ಈ ಶರೀರನ ಕಾಯ್ತಾಳೆ.
ಕಾಯ್ಬೇಕು.
ಶಾಂತಿ ಪತ್ನಿ, ಕ್ಷಮಃ ಪುತ್ರ, ಕ್ಷಮ ಗುಣ ಇರ್ಬೇಕಂತ.
ಪತ್ನಿ, ಪುತ್ರ.
ಯಾರೇ ಏನೋ ತಪ್ಪು ಮಾಡ್ಲು ದೊಡ್ಡ ಗುಣ ಇರ್ಬೇಕಂತ, ಕ್ಷಮ ಮಾಡ್ತಕ್ಕಂಥ ಗುಣ ಇರ್ಬೇಕು.
ಹ್ಮ್ ಆತನೇ ಪುತ್ರ.
ಅದೇನು ಪುತ್ರ. ಮತ್ತೆ ಷಡತೆ ಮಮ ಬಾಂಧವ ಅಂದ್ರೆ ಅರ್ಷಡ್ ಗುಣಗಳು, ಷಡ್ ವರ್ಗ ಅಂತಾರಲ್ರಿ, ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಇದವಲ್ಲ, ಇವು ನಮ್ಮ ಬಂಧು ಬಾಂಧವರು ಅಂತ ಹೇಳ್ತಾನತ್ತ.
ಹ್ಮ್ ಹೌದೌದು. ಕ್ರೋಧ, ಲೋಭ. ಹ್ಮ್ <laughs> ಮಮ ಬಾಂಧವ.
ಷಡತೆ ನಮ್ಮ ಮಮ ಬಾಂಧವ. ಯಾಕಂದ್ರ ಅವು ಇರ್ಲಿಕ್ಕೆ ನಡೆಯಲ್ಲ ಮನುಷ್ಯ.
ಹ್ಮ್
ಅರ್ಷಡ್ ಗುಣ ಸುಟ್ಟು ಬಿಡೋಕಂತ ಕೆಲವು ಹೇಳ್ತಿರ್ತಾರೆ, ಹಂಗಲ್ಲ ಅದು.
ಹೌದೌದು.
ಅವ್ರನ್ನ ಹೆಂಗ್ ಬಳಸ್ಬೇಕನ್ನೋದು ನಮಗೆ ಗೊತ್ತಾಗ್ಬೇಕು.
ಆ ಪಾಯಿಂಟ್ ಗೊತ್ತಾಗ.
ಕಾಮ ಬೇಕು ಲಿಂಗದಲ್ಲಿ, ಕ್ರೋಧ ಬೇಕು ಕೆಟ್ಟ ಗುಣಗಳನ್ನು ಸಂಹಾರ ಮಾಡುವಲ್ಲಿ, ಮತ್ಸರ ಬೇಕು ಸಂಸಾರದಲ್ಲಿ ಎಷ್ಟು ಕಷ್ಟ ಇರ್ಬೇಕಂಬುದು ಮತ್ಸರ ಬೇಕಂತ, ಲೋಭ ಬೇಕು ಒಳ್ಳೆ ಗುಣಗಳನ್ನ ನಾ ಹತ್ತಿಗಿಟ್ಕೋಬೇಕಂಬುದು.
ಹ್ಮ್ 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 ಹಾ ಹಾ ಹಾ
ಹ್ಞೂ ನೋಡಿ, ಅದರಂತೆ ಪ್ರತಿಯೊಂದಕ್ಕೆ ಒಂದೊಂದು ಅರ್ಥ ಇದಾವೆ.
ಒಂದೊಂದು ಅರ್ಥ ಇದಾವೆ, ಬಳಸುವ ರೀತಿ ಬೇಕು.
ಅದರಂತೆ ಬಳಸೋ ರೀತಿ ಗೊತ್ತಿರ್ಬೇಕು.
ಹ್ಮ್ ಹ್ಮ್
ಅದರಂತೆ ಈ ಜ್ಞಾನಿಗಳಾದವರು ದೊಣಕರಕ್ಕೆ ಯಾಕೆ ಹೋತ್ರ ಅಂತ ಹೇಳ್ತಾರೆ ಅವರು.
ಹೌದು.
ಮಾನವ ಜನ್ಮ ಉಚ್ಚಪ್ಪಗಳಿರ ಹಾನಿ ಮಾಡಲ್ಲ ಬೇಡ್ರಿ, ಸರಿ ಬಳಸರಿ ಇದನ್ನ ಅಂತ ಹೇಳ್ತಾನೆ.
ಹ್ಮ್ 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 ಹ್ಮ್.
ಅದೇ ಬಸವಣ್ಣವ್ರ ಹತ್ರ ಹೇಳ್ತಾರೆ, ಪ್ರಸಾದ ಕಾಯ ಇದು ಕೆಡಿಸಲಾಗದು.
ಕೆಡಿಸಲಾಗದು.
ಮತ್ತೆ ಎಷ್ಟು ಉಣಬೇಕು ಅಷ್ಟು ಉಣ್ಬೇಕು, ಅದು ಪದ್ಧತಿ ಪ್ರಕಾರ ಅದನ್ನ ಬಳಸ್ಬೇಕಲ್ರಿ. ನಮ್ಮ ಹತ್ಕೊಂಡು ಹೋಗೋ ಕುದುರೆ ಇದ್ದಂಗೆ ಶರೀರ, ಅದನ್ನ ಸರಿಯಾಗಿ ಇಟ್ಕೊಳ್ಕ್ರಿ ಅಂತ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಇಟ್ಕಪ್ಪ.
ಅದರಂತೆ ನಾವು ಒಟ್ಟ ಟೋಟಲ್ ಆಗಿ ಜಗತ್ತಿನಾಗ ಅಜ್ಞಾನ ಪರ್ವತದಟ್ಟಿರೋದಕ್ಕೆ ಒಂದು ಅದೇನಂತಾರಲ್ಲ ವಜ್ರದ ಖಡ್ಗ, ಅದನ್ನ ಪರ್ವತನ ಹೊಡೆದಾಗ್ತೈತಿ.
ಹ್ಮ್ ಹ್ಮ್. ವಜ್ರದ. ಹೊಡೆದಾಗ್ತದೆ. ಹೌದು ಹೌದು ಹೌದು.
ಅದರಂತೆ ನಾವು ನೀವೆಲ್ಲರೂ ಜ್ಞಾನಿಗಳ ಸಂಘ ಮಾಡಿ ಒಳ್ಳೆಯರ ಸಂಘ ಕಟ್ಟಿ ಬದುಕಮ್ಮಂತ ನಮ್ಮ ನಿಮ್ಮೆಲ್ಲರಿಗೂ ತಿಳಿಸ್ಕೊಟ್ಟ ನಮ್ಮ ಶಶಿಧರ ಸ್ವಾಮಿ ಶರಣಾರ್ಥಿ ಅಂತ ತಿಳಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ.
ಹ್ಮ್. ಶರಣ ಶರಣಾರ್ಥಿಗಳು.
ಮತ್ತು ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮತ್ತೆ ಮುಂದಿನ ಕಾರ್ಯಕ್ರಮ ಭೇಟಿಯಾಗೋಣ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.
ಶರಣ ಶರಣಾರ್ಥಿ.